News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವತ್ತು ಕಾರ್ಕಳ ತಾಲೂಕಿನ ಮಹಿಳಾ ಸ್ನೇಹಿ ಪಂಚಾಯತ್ ಎಂದೇ ಗುರುತಿಸಿಕೊಂಡಿರುವಂತಹ ನೀರೆ ಗ್ರಾಮ ಪಂಚಾಯತ್ನಲ್ಲಿದ್ದೇವೆ. ನೀರೆ ಗ್ರಾಮ ಪಂಚಾಯತ್ನಲ್ಲಿ ಇದೇ ಬರುವ ಸೆಪ್ಟೆಂಬರ್ 12ರಂದು ಪಂಚಾಯತ್ನ ನೂತನ ಕಟ್ಟಡ, ಸಭಾಭವನ, ಸಂಜೀವಿನಿ ಸಭಾಭವನ ಹಾಗೆ ಹೊಸ ಏನು ಯೋಜನೆಗಳನ್ನು ಹೂಡಿದ್ದಾರೆ, ಇವೆಲ್ಲದರ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬನ್ನಿ ವೀಕ್ಷಕರೇ, ಹೊಸ ಕಟ್ಟಡದಲ್ಲಿ ಯಾವೆಲ್ಲ ಹೊಸ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ಮಾಡಿದ್ದಾರೆ, ಇವೆಲ್ಲವನ್ನು ನಾವು ಈ ಸಂಚಿಕೆಯಲ್ಲಿ ನೋಡೋಣ.
ನಾಳ್ದು 12ನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿರುವ ನೀರೆ ಕಣಜಾರಿನ ಹೊಸ ಗ್ರಾಮ ಪಂಚಾಯತ್, ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಇದು ವೀಕ್ಷಣೆ ಮಾಡಿಸ್ತಾ ಇದ್ದೇನೆ. ಇದೀಗ ನಮ್ಮದು ಇದು ಮುಂಭಾಗದ ಎಂಟ್ರೆನ್ಸ್. ಇಲ್ಲಿ ಬಂದ ತಕ್ಷಣ ನಮ್ಮದು ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆಯ, ಅವರಿಗೆ ಒಂದು ತನ್ನ ಕೆಲಸ ಕಾರ್ಯಗಳು ಮುಗಿಸಿ ಹೋಗುವಷ್ಟರಲ್ಲಿ ಅವರಿಗೆ ಆರಾಮದಾಯಕವಾಗಿ ಕೂತ್ಕೊಳ್ಳಿಕ್ಕೆ ಒಂದು ಆಸನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜನಸಾಮಾನ್ಯರಿಗೆ ಕುಳಿತುಕೊಳ್ಳಲು ಇಲ್ಲಿ ಒಂದು 6 ಚೇರ್ಸ್ ಹಾಕಿ ಇಲ್ಲಿ ಒಂದು ಆಸನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಂತೆ ಇಲ್ಲಿ ನಮ್ಮ ಎಲ್ಲ ಸ್ಟಾಫ್ನವರಿಗೆ ಸುಸಜ್ಜಿತ ರೀತಿಯಲ್ಲಿ ಆರಾಮದಾಯಕವಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಅದರ ಹಿಂದಿನಿಂದ ನಮ್ಮದು ಎಲ್ಲ ದಾಖಲೆಗಳನ್ನು ಇಡಲು ಬೀಗ ಲಾಕ್ ಸಮೇತ ಕಬಾಟ್ಗಳನ್ನು ವ್ಯವಸ್ಥಿತವಾಗಿ ನಿರ್ಮಿಸಲಾಗಿದೆ. Bill collector, grade 1, grade 2 ಮತ್ತು DS ಮತ್ತು ಇದು ವಾಟರ್ ಮ್ಯಾನ್ ಅವರಿಗೆಲ್ಲ ಕೂತ್ಕೊಳ್ಳಿಕ್ಕೆ ಬೇಕಾಗುವ ಥರ ಮಾಡಿದ್ದೇವೆ. ಅದರಂತೆ ನಮ್ಮದು ಇದು ಈ ಕಚೇರಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು PDO ಮತ್ತು ಮೇಲಿನ ಹಾಲ್, ಡಿಜಿಟಲ್ ಲೈಬ್ರರಿ ಸಂಪೂರ್ಣ ಹವಾನಿಯಂತ್ರಿತ ಎಲ್ಲವೂ ಸಹ. ಇದರಲ್ಲಿ ನಮಗೆ ಎಲ್ಲ ಇದನ್ನು 100 ಮೀಟರ್ ಏರಿಯಾ ಸುತ್ತು ಅರೌಂಡಿಂಗ್ ಒಳಗಿನ ಒಳಾಂಗಣ ಎಲ್ಲ CCTV coverage ಮಾಡಿದ್ದೇವೆ, ಯಾವುದೇ ಒಂದು ನ್ಯೂನ್ಯತೆ ಬರದ ಹಾಗೆ. ಅದರಂತೆ ಇಲ್ಲಿ ನಮಗೊಂದು ಬಂದವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಅಧ್ಯಕ್ಷರ ಕೊಠಡಿ. ಈವರೆಗೆ ನಮ್ಮ ನೀರೆ ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರ ನಡೆಸಿದ ಎಲ್ಲ ಅಧ್ಯಕ್ಷರುಗಳ ವಿವರಗಳು ಇದೆ ಇದರಲ್ಲಿ.
ಇದು ನಮ್ಮದು ಅಭಿವೃದ್ಧಿ ಅಧಿಕಾರಿಯವರ ಕಚೇರಿ. ಇದನ್ನು ಸಹ ಸುಸಜ್ಜಿತವಾಗಿ ಮಾಡಿದ್ದೇವೆ. ಮಾತ್ರವಲ್ಲದೆ ಈವರೆಗೆ ಕಾರ್ಯನಿರ್ವಹಿಸಿದ ಅಭಿವೃದ್ಧಿ ಅಧಿಕಾರಿಯವರ ಸಹ ಒಂದು ಹೆಸರನ್ನು ಸಹ ನಾಮಫಲಕದಲ್ಲಿ ಉಲ್ಲೇಖ ಮಾಡಲಾಗಿದೆ, ಎಷ್ಟೆಷ್ಟು ಅವಧಿಯಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ ಎನ್ನುವುದನ್ನು. ಅಧ್ಯಕ್ಷರ ಕೊಠಡಿ, ಇದರಲ್ಲಿ ಸಹ ಈವರೆಗೆ ಯಾವೆಲ್ಲ ಉಪಾಧ್ಯಕ್ಷರುಗಳು ಕಾರ್ಯನಿರ್ವಹಿಸಿದ್ದಾರೆ ಅದರ ಸಹ ಒಂದು ನಾಮಫಲಕವನ್ನು ಅಳವಡಿಸಿದ್ದೇವೆ. ಮತ್ತು 3 ಕೊಠಡಿಗಳು ಒಂದೇ ಥರ ಸುಸಜ್ಜಿತವಾಗಿ ಹವಾನಿಯಂತ್ರಿತವಾಗಿ ನಿರ್ಮಿಸಲಾಗಿದೆ. ನಮ್ಮ ಈ ಗ್ರಾಮ ಪಂಚಾಯತ್ನಲ್ಲಿ ಎಲ್ರಿಗೂ ಒಂದೇ ಸೂರಿನಡಿಯಲ್ಲಿ ಸವಲತ್ತು ಸಿಗಬೇಕು ಎನ್ನುವ ಅಡಿಯಲ್ಲಿ ಈ ಗ್ರಾಮ ಆಡಳಿತಾಧಿಕಾರಿಯವರ ಕಚೇರಿ ಸಹ ನಮ್ಮ ಇದೇ ಕಚೇರಿಯ ಪಕ್ಕದಲ್ಲಿ ನಾವು ನಿರ್ಮಿಸಿದ್ದೇವೆ. ಸುಸಜ್ಜಿತವಾಗಿ ಒಳ್ಳೆಯ ಕಚೇರಿಯನ್ನು ಆಡಳಿತಾಧಿಕಾರಿಯವರಿಗೆ ನಿರ್ಮಿಸಿಕೊಟ್ಟಿದ್ದೇವೆ ನಾವು ನೀರೆ ಗ್ರಾಮ ಪಂಚಾಯತ್ ವತಿಯಿಂದ. ಅವರಿಗೆ ಹಿಂದಿನಿಂದ ದಾಖಲೆಗಳನ್ನು ಇಡಲು ಕಬಟ್, ಮೇಲೆ ಓಲ್ಡ್ ರೆಕಾರ್ಡ್ಗಳನ್ನು ಇಡಲು ಒಂದು ರೂಮ್ ಥರ, ಹಾಗೆ ಅವರಿಗೆ ಕಂಪ್ಯೂಟರ್ ಅಳವಡಿಸಲು ಎಲ್ಲ ಇಂಟರ್ನೆಟ್ ಕನೆಕ್ಷನ್, ಅವರ ಸಹಾಯಕರಿಗೆ ಕುಳಿತುಕೊಳ್ಳಲು ಒಳ್ಳೆಯ ರೀತಿಯ ಆಸನ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಹೆಲ್ಪ್ ಡೆಸ್ಕ್ ಅಂತ ಒಂದು ಕಚೇರಿಯನ್ನು ಒಳ್ಳೆಯ ಕಾನ್ಸೆಪ್ಟೊಂದಿಗೆ ಮಾಡಿದ್ದೇವೆ. ಇಲ್ಲಿ ಹೆಲ್ಪ್ ಡೆಸ್ಕ್ ಥರ ಯಾವುದೇ ಒಂದು ಪುನರ್ವಸತಿ ಕಾರ್ಯಕರ್ತರ ಕಚೇರಿಯಲ್ಲಿ ಬಂದು ಸವಲತ್ತನ್ನು ಪಡೆಯಬಹುದು. ಅದೇ ರೀತಿ ನಮ್ಮ ಮೊದಲನೇ ಮಹಡಿಯಲ್ಲಿ ಅಟಲ್ ಬಿಹಾರಿ ಸಂಜೀವಿನಿ ಸಭಾಭವನ ಮತ್ತು ಎರಡನೇ ಮಹಡಿಯಲ್ಲಿ ಡಿಜಿಟಲ್ ಲೈಬ್ರರಿ ಸಭಾಭವನವನ್ನು ಸಹ ನಿರ್ಮಿಸಿದ್ದೇವೆ ಸುಂದರವಾಗಿ. ಇದು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ನಲ್ಲಿ ಸಂಜೀವಿನಿಯವರಿಗೆ ಒಳ್ಳೆಯ ರೀತಿಯ ಒಂದು ಅವರದ್ದು ಮೀಟಿಂಗ್ ಎಲ್ಲ ಮಾಡಲಿಕ್ಕೆ ಸಭಾಭವನವನ್ನು ಸಹ ಇದರಲ್ಲಿ ಮಾಡಿದ್ದೇವೆ. ಯಾವುದೇ ಕಾರ್ಯಕ್ರಮಗಳು ಪಂಚಾಯತ್ನ ಇನ್ನು ಮುಂದೆ ಆಗುವುದಾದರೂ ಸಹ ಇದರಲ್ಲೇ ಆಗುವ ಹಾಗೆ ಇದಕ್ಕೆ ಸಂಜೀವಿನಿಯವರ ಒಕ್ಕೂಟದಿಂದ ಅಟಲ್ ಬಿಹಾರಿ ವಾಜಪೇಯಿ ಸಂಜೀವಿನಿ ಸಭಾಭವನ ಅಂತ ಒಂದು ಒಳ್ಳೆಯ ಹೆಸರನ್ನು ಸಹ ಇಟ್ಟಿದ್ದೇವೆ. ಇದರಲ್ಲಿ ಒಂದು 200ರಿಂದ 250 ಜನ ಕುಳಿತುಕೊಳ್ಳುವ ಒಂದು ವ್ಯವಸ್ಥೆ ಸಹ ಇದರಲ್ಲಿ ಇದೆ. ಕಂಪ್ಯೂಟರ್ ವ್ಯವಸ್ಥೆ ಒದಗಿಸುವ ಒಂದು ಡಿಜಿಟಲ್ ಲೈಬ್ರರಿ ಮತ್ತು ಅದರೊಂದಿಗೆ ಸಭಾಭವನ, ಪುಸ್ತಕಗಳನ್ನು ಓದಲಿಕ್ಕೆ ಒಂದು ನಾವು ಮಾಡಿದ್ದೇವೆ ನೀರೆ ಗ್ರಾಮ ಪಂಚಾಯತ್ ವತಿಯಿಂದ. ಇದರ ಸ್ಪಾನ್ಸರ್ ನಮಗೆ ಈ ಭಾಗದ ಒಂದು 100-200 ಮಂದಿಗೆ ಕೆಲಸವನ್ನು ಕೊಟ್ಟು ಜೀವನಕ್ಕೆ ಬೇಕಾದ ಒಳ್ಳೆಯ ಒಂದು ಆಶ್ರಯವನ್ನು ಕೊಟ್ಟಿರುವಂಥ ಬೋಳಾಸ್ ಸಂಸ್ಥೆಯವರು, ಬೋಳಾಸ್ ಸುರೇಂದ್ರ ಕಾಮತ್ ಆ್ಯಂಡ್ ಸನ್ಸ್ ಅವರು ಬೋಳಾಸ್ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಎನ್ನುವ ಹೆಸರಿನಲ್ಲಿ ನಮಗೆ CSRನ ಅನುದಾನವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ MRPLನ ಸಹ CSR ಅನುದಾನ ಇದಕ್ಕೆ ಬಂದಿದೆ.
ಹೇಳಲಿಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ. ಇದೊಂದು ಸುಂದರವಾದ ಕಟ್ಟಡವನ್ನು ನಮಗೆ ಬೋಳಾಸ್ನವರು ನೀಡಿರುವುದು ನಮಗೆ ಬಹುದೊಡ್ಡ ಒಂದು ಕನಸಿನ ಯೋಜನೆಗೆ ಸಹಕಾರಿಯಾಗಿದೆ. ಇದು ನಮ್ಮದು ಎರಡನೇ ಅಂತಸ್ತಿನ ಕಟ್ಟಡದ ಹೊರಬದಿ ಸಿಟೌಟ್ ಥರ. ಇಲ್ಲಿ ಬಂದರೆ ನಮ್ಮದು ಇಡೀ ಪೇಟೆ, ಬೈಲೂರಿನ ಪೇಟೆ ಒಳ್ಳೆಯ ವ್ಯೂವನ್ನು ನೋಡ್ಬೋದು. ಮಾತ್ರವಲ್ಲದೆ ಒಳ್ಳೆಯ ಗಾಳಿಯೂ ಸಹ ಬರುವಂಥ ಒಂದು ಜಾಗ. ಇದರ ಮುಂದೆ ಕಾಣುವುದು ನಮ್ಮದು ಹೊರಾಂಗಣ ವೇದಿಕೆ. ನೀರೆ ಗ್ರಾಮ ಪಂಚಾಯತಿನ ಯಾವುದೇ ಒಂದು ಹೊರಾಂಗಣದಲ್ಲಿ ಕಾರ್ಯಕ್ರಮಗಳನ್ನು ನೆರಬಹುದು. ಇಲ್ಲಿ ಗಣೇಶೋತ್ಸವ ಪ್ರತಿ ವರ್ಷ ಸಹ ಆಗ್ತಾ ಉಂಟು. ಈ ಸಲದಿಂದ ಶಾರದೋತ್ಸವ ಸಹ ನೆರವೇರಲಿಕ್ಕಿದೆ. ಆ ರೀತಿ ಒಂದು 700ರಿಂದ 750 ಜನ ಹೊರಾಂಗಣದಲ್ಲಿ ಕುಳಿತುಕೊಂಡು ನೋಡುವಂಥ ವ್ಯವಸ್ಥೆ ಸಹ ಇಲ್ಲಿ ಮಾಡಿದ್ದೇವೆ. ಈ ಒಂದು ಸುಂದರವಾಗಿ ಕಟ್ಟಡ ಮೂಡಿ ಬರಲು ಇದರ ಗುತ್ತಿಗೆದಾರರಾದ ಮಾನ್ಯ ಉದಯಕುಮಾರ್ ಹೆಗಡೆ ಅವರ ಅತಿ ಒಳ್ಳೆಯ ಕೆಲಸದಿಂದ ಈ ಒಂದು ಉತ್ತಮವಾಗಿ ಕಟ್ಟಡ ಮೂಡಿಬರಲು ಸಾಧ್ಯವಾಯಿತು. ಅವರಿಗೆ ಇನ್ನೂ ಸ್ವಲ್ಪ ಅನುದಾನ ಇನ್ನೂ ಸಹ ಬರಬೇಕು. ಆದರೂ ಸಹ ಯಾವುದೇ ಒಂದು ಇದು ಇಲ್ಲದೆ ಕ್ಲಪ್ತ ಸಮಯದಲ್ಲಿ ನಮಗೆ ಉದ್ಘಾಟನೆ ಮಾಡಿಕೊಡಲು ಕಟ್ಟಡವನ್ನು ಪೂರ್ಣ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ಒಂದು ಗ್ರಾಮ ಪಂಚಾಯತ್ ಕಟ್ಟಡವು ಸಾಧಾರಣ 1 ಕೋಟಿ 70 ಲಕ್ಷದವರೆಗೆ ಈ ಕಟ್ಟಡಕ್ಕೆ ಕಾಮಗಾರಿಗೆ ವೆಚ್ಚ ತಗುಲಿದೆ. ಇದರಲ್ಲಿ ಸರ್ಕಾರದ ಅನುದಾನ ಒಂದು 70% ಆದರೆ 30% ಅನುದಾನವನ್ನು ನಾವು ಇನ್ನಿತರ ಬೋಳಾಸ್ ಇರ್ಬೋದು, MRPL ಇರ್ಬೋದು, ಗುರುಕುಲ ಇರ್ಬೋದು, ನಮ್ಮ ರಾಜ್ಯ CA ಅಸೋಸಿಯೇಷನ್ನ ನಿಕಟಪೂರ್ವ ಅಧ್ಯಕ್ಷರು ಚಂದನ್ ಹೆಗಡೆಯವರ ನೇತೃತ್ವದಲ್ಲಿ ಇರ್ಬೋದು, ಮಾತ್ರವಲ್ಲದೆ ವಿವಿಧ ಸಂಘ ಸಂಸ್ಥೆಗಳು, ದೇವಸ್ಥಾನ, ಚರ್ಚ್, ಮಸೀದಿಗಳ ಈ ಎಲ್ಲರ ಯಾವುದೇ ಪಕ್ಷಭೇದವಿಲ್ಲದೆ ಎಲ್ಲರೂ ಸಹಕರಿಸಿದ್ರಿಂದ ನಮಗೆ ಇಷ್ಟು ದೊಡ್ಡ ಕಟ್ಟಡವನ್ನು ಕಟ್ಟಲು ಸಾಧ್ಯವಾಯಿತು. ಅವರಿಗೆಲ್ಲರಿಗೂ ಸಹ ನೀರೇ ಗ್ರಾಮ ಪಂಚಾಯತ್ ಕೃತಜ್ಞತೆಗಳನ್ನು ಹೇಳ್ತೇನೆ. ಅದರಂತೆ ಈ ಕಟ್ಟಡದ ಹಿಂದೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ತುಂಬ ದುಡಿದಿದ್ದಾರೆ. ಎಲ್ಲ ಪಂಚಾಯತ್ 15ಕ್ಕೆ 15 ಸದಸ್ಯರುಗಳು ಯಾವುದೇ ಇದು ಭೇದ ಭಾವವಿಲ್ಲದೆ ತನ್ನ ಅನುದಾನದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಹೆಚ್ಚಿನ ಅನುದಾನವನ್ನು ಇರಿಸುವಲ್ಲಿ ಸಹಕಾರ ನನ್ನೊಂದಿಗೆ ಕೈಜೋಡಿಸಿದ್ದಾರೆ. ಅವರಿಗೂ ಸಹ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಅಲ್ಲದೆ ಈ ಕಟ್ಟಡಕ್ಕೆ ಪ್ರಧಾನ ರೂವಾರಿ ಅಂದರೆ ನಮ್ಮ ಶಾಸಕರು ವಿ ಸುನೀಲ್ ಕುಮಾರ್ ಅವರು. ಒಂದು ನಮ್ಮ ಗ್ರಾಮ ಪಂಚಾಯತ್ ಕಟ್ಟಡ ಆಗಬೇಕಾದ್ರೆ ಇದೇ ರೀತಿ ಆಗಬೇಕು. ನೀವೊಂದು ಗ್ರಾಮ ಪಂಚಾಯತ್ ಕಟ್ಟಡ ಕಟ್ಟುವುದಿದ್ರೆ ಇತರರಿಗೆ ಅದು ಒಂದು ಮಾದರಿಯ ಆಗಿ ಕಾಣಬೇಕು ಎನ್ನುವ ಅಭಿಲಾಷೆಯೊಂದಿಗೆ ಅಭಿಲಾಷೆಯೊಂದಿಗೆ ಅವರು ನಮಗೆ ಈ ಕಟ್ಟಡಕ್ಕೆ ಒಂದು ಹೆಚ್ಚಿನ ಅನುದಾನವನ್ನು ಕೊಟ್ಟು, ಮಾತ್ರವಲ್ಲದೆ ಒಂದು 7-8 ಬಾರಿ ಈ ಕಟ್ಟಡವನ್ನು ವೀಕ್ಷಣೆ ಮಾಡಿ ಇದೇ ರೀತಿ ಬರಬೇಕು, ಇದೇ ರೀತಿ ಬರಬೇಕು ಎನ್ನುವ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದ ಮಾತ್ರ ನಮಗೆ ಈ ಸಂಪೂರ್ಣಗೊಳಿಸಲು ಸಾಧ್ಯವಾಯಿತು ಎಂದು ಹೇಳುತ್ತಾ ಅವರಿಗೂ ಸಹ ನೀರೆ ಗ್ರಾಮ ಪಂಚಾಯತ್ ಆಭಾರಿಯಾಗಿದೆ. ಅದರಂತೆ ವಿವಿಧ ಟ್ರಸ್ಟಿನವರು, ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಮುನಿಯಾಲ್ ಉದಯ ಶೆಟ್ಟಿ ಇರ್ಬೋದು, ಅವರ ಸಹ ಸಹಕಾರ ದೊರೆತಿದೆ ನಮಗೆ ಈ ಕಟ್ಟಡಕ್ಕೆ ಅವರ ಮುಖಾಂತರ. ಮಾತ್ರವಲ್ಲದೆ MP ಅವರ, MLCಗಳ ಎಲ್ಲರ ಸಹಕಾರದಿಂದ ಅನುದಾನ ಬಂದಿದ್ದರಿಂದ ನಮಗೆ ಕಟ್ಟಡ ಸಂಪೂರ್ಣಗೊಳಿಸಲು ಸಾಧ್ಯವಾಯಿತು. ಇದರೊಂದಿಗೆ ಇತರ ಸಂಘ ಸಂಸ್ಥೆಗಳು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇರ್ಬೋದು, ನಮ್ಮ ಸದಾ ಒಂದು ಪಂಚಾಯತಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರ ಪಾತ್ರ ಪ್ರಮುಖ. ಅವರು ನಮ್ಮೊಂದಿಗೆ ಸದಾ ಕೈ ಜೋಡಿಸ್ತಾ ಬಂದಿದ್ದರಿಂದ ನಮಗೆ ಈ ಒಂದು ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಧ್ಯವಾಗ್ತಾ ಉಂಟು. ಅದರೊಂದಿಗೆ ನಮಗೆ ಈ ಒಂದು ಕಟ್ಟಡಕ್ಕೆ ಸದಾ ಬೆನ್ನೆಲುಬಾಗಿ ನಿಂತವರು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿಕ್ರಮ್ ಹೆಗಡೆಯವರು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಈಗಿನ VSS ಅಧ್ಯಕ್ಷರಾದ ರವೀಂದ್ರ ನಾಯಕ್ ಇರ್ಬೋದು, ಮಾಲ್ನಕ್ಕ ಇರ್ಬೋದು, ಇವರೆಲ್ಲರ ಮಾರ್ಗದರ್ಶನ, ಸಪೋರ್ಟು, ಬ್ಯಾಕ್ ಬೋನ್ ಥರ ಅವರು ಸಪೋರ್ಟ್ ಕೊಟ್ಟಿದ್ದರಿಂದ ನಮಗೆ ಒಂದು ಕಟ್ಟಡ ಸಂಪೂರ್ಣಗೊಳಿಸಲು ಸಾಧ್ಯವಾಯಿತು. ಮಾತ್ರವಲ್ಲದೆ ವಿಕ್ರಮಣ್ಣನನ್ನು ಯಾವತ್ತೂ ಈ ಪಂಚಾಯತ್ ಅವಿಸ್ಮರಣೀಯವಾಗಿ ಸ್ಮರಿಸಲೇಬೇಕು. ಯಾಕೆಂದರೆ ಯಾವುದೇ ಒಂದು ಕಷ್ಟ ಕಾಲದಲ್ಲಿ ಅವರು ನಮ್ಮ ನೀರೆ ಗ್ರಾಮ ಪಂಚಾಯತ್ನೊಂದಿಗೆ ಸದಾ ಇದ್ದಾರೆ. ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದರೂ ಅದನ್ನು ನಮಗೆ ನಿಭಾಯಿಸಿಕೊಡುವಲ್ಲಿ ಪ್ರಮುಖ ಅವರು ಅಂದರೆ ಅವರೇ. ಹಾಗಾಗಿ ಅವರಿಗೂ ಸಹ ನಮ್ಮ ನೀರೆ ಗ್ರಾಮ ಪಂಚಾಯತ್ ಪರವಾಗಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಹಿಳೆಯರ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಸಾಧ್ಯ ಅಂತ ಎಲ್ಲರೂ ಹೇಳ್ತಾರೆ. ಅದು ಖಂಡಿತವಾಗ್ಲೂ ನಿಜ. ಯಾಕಂತ ಹೇಳಿದರೆ ನಮ್ಮ ದೇಶದಲ್ಲಿ 50% ಅಷ್ಟು ಜನರು ಮಹಿಳೆಯರೇ ಇದ್ದಾರೆ. ಆದ್ದರಿಂದ ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರು ಮುಂದೆ ಬರಬೇಕಂತ ಹೇಳಿದರೆ ಅವರಿಗೆ ನಾವು ವಿವಿಧ ಅಭಿವೃದ್ಧಿ ಚಟುವಟಿಕೆಗಳನ್ನು ಮಾಡಬೇಕು. ಹಾಗೆ ನಮಗೆ ಒಂದು ಸಿಕ್ಕಿದ ಅವಕಾಶ ನೀರೆ ಗ್ರಾಮ ಪಂಚಾಯತ್ನಲ್ಲಿ ಈ ವರ್ಷ ಅಂದರೆ ಪ್ರತಿ ಪಂಚಾಯತಿಗೆ ಸಹ ಹಾಗೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಥೀಮನ್ನು ಆಯ್ಕೆ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಅದು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ, ನಮ್ಮ ಗ್ರಾಮ ಪಂಚಾಯತ್ ಹೆಸರೇ ನೀರೆ ಗ್ರಾಮ ಪಂಚಾಯತ್. ನೀರೆ ಅಂದರೆ ಮಹಿಳೆ. ಇಲ್ಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡೋದಾದರೆ ನೀರೆಯಲ್ಲಿ ಮಹಿಳಾ ಜನಸಂಖ್ಯೆ ಜಾಸ್ತಿ ಇದೆ. ಆದ್ದರಿಂದ ನಾವೆಲ್ಲ ಮನಗಂಡು ನೀರೆ ಗ್ರಾಮ ಪಂಚಾಯತ್ನ ಸದಸ್ಯರು ಒಂದೇ ಒಂದು ನಿರ್ಧಾರ ತಗೊಂಡು ನೀರೆ ಗ್ರಾಮ ಪಂಚಾಯತನ್ನು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತನ್ನು ಮಾಡಬೇಕಂತ ಹೇಳಿ ನಾವು ನಮ್ಮ ಸಭೆಯಲ್ಲಿ ಆಯ್ಕೆ ಮಾಡಿಕೊಂಡಿರ್ತೇವೆ. ಆದ್ದರಿಂದ ಈ ವರ್ಷ ನೀರೆ ಗ್ರಾಮ ಪಂಚಾಯತ್ನಲ್ಲಿ ಮಹಿಳೆಯರಿಗಾಗಿಯೇ ವಿವಿಧ ಅಭಿವೃದ್ಧಿ ಚಟುವಟಿಕೆಗಳನ್ನು ನಾವು ಮಾಡೋದ್ರ ಮೂಲಕ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ ಅಂತ ಹೆಸರಿಟ್ಟು ಅದನ್ನು ನಾಮಕರಣ ಮಾಡಿದ್ದೇವೆ. ತುಂಬ ಖುಷಿಯಾಗ್ತದೆ. ಯಾಕಂತ ಹೇಳಿದರೆ ಕಳೆದ ಒಂದು 2 ವರ್ಷಗಳ ಹಿಂದಿನ ಸಮಯದಲ್ಲಿ ಪ್ರಪ್ರಥಮವಾಗಿ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಅಥವಾ ನಮ್ಮ ಇಡೀ ಒಂದು ಕರ್ನಾಟಕದಲ್ಲೇ ಮೊತ್ತ ಮೊದಲನೇದಾಗಿ ಮೀನು ಮಾರುಕಟ್ಟೆಯನ್ನು ನಮ್ಮ ನೀರೆ ಗ್ರಾಮ ಪಂಚಾಯತ್ನಲ್ಲಿ ಸಂಜೀವಿನಿ ಮಹಿಳೆಯರಿಗೋಸ್ಕರ ಇಲ್ಲಿ ನಾವು ಸ್ಥಾಪಿಸಿಕೊಟ್ಟಿದ್ದೇವೆ. ಹಾಗೆ ಹಲವಾರು ಅಂಗಡಿ ಕೋಣೆಗಳಿದೆ ನೀರೆ ಗ್ರಾಮ ಪಂಚಾಯತ್ನಲ್ಲಿ. ಇದರ ನಿರ್ವಹಣೆ ಸಹ ಹಾಗೆ ಏಲಮಲ್ಲಿ ಸಹ ಮೊದಲ ಪ್ರಾಶಸ್ತ್ಯತೆಯನ್ನು ನಾವು ಮಹಿಳೆಯರಿಗೆ ಕೊಡ್ತಿದ್ದೇವೆ. ಹೀಗೆ ವಿಭಿನ್ನ ಚಟುವಟಿಕೆಗಳ ಮೂಲಕ ಈಗ ರುಡ್ಸೆಟ್ ಸಂಸ್ಥೆ ಆಗಿರ್ಬೋದು, ಹಲವಾರು ಯಾವುದೆಲ್ಲ ಚಟುವಟಿಕೆಗಳು ಬರ್ತದೆ ಅದರಲ್ಲಿ ಮಹಿಳೆಯರಿಗೆ ಪ್ರಪ್ರಥಮವಾಗಿ ಪ್ರಾಶಸ್ತ್ಯವನ್ನು ಕೊಟ್ಟು ನಾವು ಅವರಿಗೆ ಇನ್ನಷ್ಟು ಅವರು ಸ್ವಾವಲಂಬಿಗಳಾಗಬೇಕಂತ ಹೇಳಿ, ಅವರ ಒಂದು ಮುಂದಿನ ಜೀವನಕ್ಕೆ ಏನಾದರೂ ನೆರವಾಗಬೇಕಂತ ಹೇಳಿ ಈ ರೀತಿಯ ಅವರಿಗೆ ಬದುಕನ್ನು ಕಲ್ಪಿಸಲು ಗ್ರಾಮ ಪಂಚಾಯತ್ನಿಂದ ನಾವು ನೆರವಾಗ್ತಿದ್ದೇವೆ. ಹಾಗೆ ಈ ವರ್ಷ ತಾವೆಲ್ಲರೂ ನೋಡಿರ್ಬೋದು, ನೀರೆ ಗ್ರಾಮ ಪಂಚಾಯತ್ನ ಹೊಸ ನೂತನ ಕಟ್ಟಡ ಸಹ ನಮ್ಮ ಮುಂದೆ ಇದೆ. ಈಗ ಇದೇ ಬರುವ 12ನೇ ತಾರೀಕು ಶುಕ್ರವಾರದಂದು ಪೂರ್ವಾಹ್ನ 10 ಗಂಟೆಗೆ ಸರಿಯಾಗಿ ನೀರೆ ಗ್ರಾಮ ಪಂಚಾಯತ್ನ ವಠಾರದಲ್ಲಿ ನಮ್ಮ ಒಂದು ಈ ಕಟ್ಟಡ ಉದ್ಘಾಟನೆ ಆಗಲಿಕ್ಕಿದೆ. ಉದ್ಘಾಟನೆಯನ್ನು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣದ ಸಚಿವರು ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಈ ಒಂದು ನಮ್ಮ ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಶ್ರೀ ಪ್ರಿಯಾಂಕ್ ಖರ್ಗೆ, ಮಾನ್ಯ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ, ಹಾಗೂ ಶ್ರೀ ಕೃಷ್ಣ ಬೈರೇಗೌಡ, ಮಾನ್ಯ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ಶಾಸಕರು, ಕಾರ್ಕಳದ ಶಾಸಕ, ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ವಿ ಸುನಿಲ್ ಕುಮಾರ್ ಇವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ, ಮಾನ್ಯ ಸಂಸದರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಶ್ರೀ ಎಸ್.ಎಲ್. ಭೋಜೇಗೌಡ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಮಂಜುನಾಥ್ ಭಂಡಾರಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಡಾಕ್ಟರ್ ಧನಂಜಯ ಸರ್ಜಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಕಿಶೋರ್ ಕುಮಾರ್ ಪುತ್ತೂರು, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಸಚ್ಚಿದಾನಂದ ಪ್ರಭು, ಮಾನ್ಯ ಅಧ್ಯಕ್ಷರು, ನೀರೆ ಗ್ರಾಮ ಪಂಚಾಯತ್, ಶ್ರೀ ಅಜಿತ್ ಹೆಗಡೆ, ಮಾನ್ಯ ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ, ಕಾರ್ಕಳ ತಾಲೂಕು, ಶ್ರೀಮತಿ ರೋಹಿಣಿ ಸಿಂಧೂರಿ, ಭಾರತೀಯ ಆಡಳಿತ ಸೇನೆ ಸರ್ಕಾರದ ಕಾರ್ಯದರ್ಶಿಗಳು ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ, ಶ್ರೀಮತಿ ಸ್ವರೂಪ ಟಿಕೆ, ಭಾರತೀಯ ಆಡಳಿತ ಸೇನೆ ಜಿಲ್ಲಾಧಿಕಾರಿ ಉಡುಪಿ, ಶ್ರೀ ಪ್ರತೀಕ್ ಬಾಯಲ್, ಭಾರತೀಯ ಆಡಳಿತ ಸೇನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಉಡುಪಿ, ಶ್ರೀ ಹರಿರಾಮ್ ಶಂಕರ್, ಭಾರತೀಯ ಪೊಲೀಸ್ ಸೇನೆ ಉಡುಪಿ ಜಿಲ್ಲೆ, ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿ, ಯೋಜನಾ ನಿರ್ದೇಶಕರು, ನಗರಾಭಿವೃದ್ಧಿ ಕೋಶ, ಹಾಗೆ ಪ್ರದೀಪ್ ಆರ್, ಮಾನ್ಯ ತಹಶೀಲ್ದಾರರು, ಕಾರ್ಕಳ ತಾಲೂಕು, ಹಾಗೆ ಪ್ರಶಾಂತ್ ರಾವ್, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕ್ ಪಂಚಾಯತ್ ಕಾರ್ಕಳ. ಇವರೆಲ್ಲ ನಮಗೆ ಮುಖ್ಯ ಅತಿಥಿಗಳಾಗಿದ್ದಾರೆ. ವಿಶೇಷ ಆಹ್ವಾನಿತರು ಹಾಗೂ ದಾನಿಗಳ ಪೈಕಿ ಶ್ರೀ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲು, ಅಧ್ಯಕ್ಷರು, ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಮುನಿಯಾಲು, ಹಾಗೆ ಶ್ರೀ ಗೋಕುಲ್ದಾಸ್ ನಾಯಕ್, ಜಂಟಿ ನಿರ್ದೇಶಕರು, ಕೈಗಾರಿಕೆ ಹಾಗೂ ವಾಣಿಜ್ಯ ಇಲಾಖೆ ಮಂಗಳೂರು, ಹಾಗೂ ಬೋಳ ದಾಮೋದರ್ ಕಾಮತ್, ಆಡಳಿತ ನಿರ್ದೇಶಕರು, ಬೋಳಾಸ್ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಕಾರ್ಕಳ. ಇವರ ಜೊತೆಗೆ ನಮ್ಮ ಜೊತೆಗೆ ಇನ್ನೂ 20 ಜನ ವಿಶೇಷ ಆಹ್ವಾನಿತರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಲಿದ್ದಾರೆ.
ವಿಶೇಷ ಆಹ್ವಾನಿತರು ಹಾಗೂ ದಾನಿಗಳ ಪೈಕಿ ಶ್ರೀ ಉದಯಕುಮಾರ್ ಶೆಟ್ಟಿ ಮುನಿಯಾಲು, ಅಧ್ಯಕ್ಷರು ಮುನಿಯಾಲು ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಮುನಿಯಾಲು, ಹಾಗೆ ಶ್ರೀ ಗೋಕುಲ್ದಾಸ್ ನಾಯಕ್, ಜಂಟಿ ನಿರ್ದೇಶಕರು ಕೈಗಾರಿಕೆ ಹಾಗೂ ವಾಣಿಜ್ಯ ಇಲಾಖೆ ಮಂಗಳೂರು, ಹಾಗೂ ಬೋಳ ದಾಮೋದರ್ ಕಾಮತ್, ಆಡಳಿತ ನಿರ್ದೇಶಕರು ಬೋಳಾಸ್ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಕಾರ್ಕಳ. ಇವರ ಜೊತೆಗೆ ನಮ್ಮ ಜೊತೆಗೆ ಇನ್ನೂ 20 ಜನ ವಿಶೇಷ ಆಹ್ವಾನಿತರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಲಿದ್ದಾರೆ.
ನಮ್ಮ ನೀರೆ ಕಣಜಾರ್ ಪಂಚಾಯತ್ ಈಗಾಗಲೇ ಮಹಿಳಾ ಸ್ನೇಹಿ ಅಂತ ಹೆಸರು ಪಡ್ಕೊಂಡಿದೆ. ಇದೇ ಬರುವ ಶುಕ್ರವಾರ ದಿನಾಂಕ 12ರಂದು ಪಂಚಾಯತ್ ಉದ್ಘಾಟನೆಗೊಳ್ಳಲಿದೆ. ಅದೇ ಸಮಯದಲ್ಲಿ ನಮ್ಮ ಸಂಜೀವಿನಿಯ ಮಾಸಿಕ ಸಂತೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ತುರತುರಿಯಲ್ಲಿ ಈಗಾಗಲೇ ನಾವು ಅದಕ್ಕೆ ಬೇಕಾದ ಎಲ್ಲ ಅಣಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸಂಜೀವಿನಿಯ ಒಂದು ದೊಡ್ಡ ಮಟ್ಟದ ತಂಡ ಅಂತ ಹೇಳಿದ್ರೆ ನಮ್ಮದು ಶ್ರೀ ಶಕ್ತಿ ಅಂತಲೇ ಹೇಳ್ಬೋದು. ಸುಮಾರು 600ರಿಂದ 700 ಸ್ವಸಹಾಯ ಸಂಘದ ಮಹಿಳೆಯರಿರ್ಬೋದು, ನಮ್ಮದೊಂದು 30 ಸಂಜೀವಿನಿ ಅಂಗಡಿಗಳು, ಅದರ ಜೊತೆಗೆ ನಮ್ಮದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಸಂಜೀವಿನಿ ಸದಸ್ಯರ ಒಂದು ಪ್ರತಿಭೆಯನ್ನು ತೋರಿಸುವಂತಹ ಒಂದು ಉತ್ತಮ ಕಾರ್ಯಕ್ರಮ ಕೂಡ ಇಲ್ಲಿ ನಡೀತಾ ಇದೆ. ಇದಕ್ಕೆ ನಾವು ಈಗಾಗಲೇ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ನಾವೆಲ್ಲ ಕೂಡ ನಾವು ಅದಕ್ಕೆ ಬೇಕಾದ ಎಲ್ಲ ಶ್ರಮವನ್ನು ಕೂಡ ಹಾಕ್ತಾ ಇದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ಸಂತೋಷ ಆಗ್ತಾ ಇದೆ.
ನಮಸ್ತೆ. ಇದೇ ಬರುವ ದಿನಾಂಕ 12/9/2025 ಶುಕ್ರವಾರ. ಶುಕ್ರವಾರ ಎಂದರೆ ಶುಭಗಳಿಗೆ ದಿವಸ. ಆ ದಿವಸ ನಮ್ಮ ನೂತನ ಕಟ್ಟಡ ನೀರೆ ಹಾಗೂ ಕಣಜಾರು ಗ್ರಾಮ ಪಂಚಾಯತ್ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ ಉದ್ಘಾಟನೆಗೊಳ್ಳಲಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 5379 ಗ್ರಾಮ ಪಂಚಾಯತ್ ಇದ್ದರೂ ಕೂಡ ಅಂಥದ್ರಲ್ಲೂ ನಮ್ಮ ಕಾರ್ಕಳ ತಾಲೂಕಿನ ನೀರೆ ಗ್ರಾಮ ಪಂಚಾಯತ್ ಅದರಲ್ಲಿ ಏಕಮಾದರಿ ಗ್ರಾಮ ಪಂಚಾಯತಾಗಿ ಮೂಡಿಬಂದಿದೆ. ಯಾಕಂತ ಹೇಳಿದರೆ ನಮ್ಮ ಸ್ಟಾಫ್ಗಳಿಗೆ ಅಷ್ಟು ಹವಾನಿಯಂತ್ರಿತ ಕೊಠಡಿಯಲ್ಲಿ ಜೊತೆಗೆ ಪೀಠೋಪಕರಣ ಹಾಗೂ ಇನ್ನಿತರ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ. ಅದು ಈ ಒಂದು ವ್ಯವಸ್ಥೆಗೆ ಕಾರಣೀಕರ್ತರಾದ ನೇರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸಚ್ಚಿದಾನಂದ ಪ್ರಭು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀಮತಿ ಅಂಕಿತಾ ನಾಯಕ್ ಈ ಅದರ ಕ್ರೆಡಿಟನ್ನು ಅವರಿಗೆ ಸಲ್ಲಬೇಕು. ಹಾಗೂ ಇಲ್ಲಿ ವಿಕ್ರಮ್ ಹೆಗ್ಡೆ ಹಾಗೂ ಮಾಲಿನ್ಯಕ್ಕ ಹಾಗೂ ನೀರೆ ರವೀಂದ್ರ ನಾಯಕ್ ಅವರ ಕಾರ್ಯ ಮುಖರ್ಜಿಯಿಂದ ಈ ಒಂದು ನೀರೆ ಗ್ರಾಮ ಪಂಚಾಯತಿ ಎತ್ತಿ ನಿಲ್ಲಲು ಕಾರಣವಾಗಿದೆ. ಹಾಗಾಗಿ ಈ ಒಂದು 12/9/25ರಂದು ನಡೆಯುವ ನೀರೆ ಗ್ರಾಮ ಪಂಚಾಯತ್ನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಹಿತೈಷಿ ಬಂಧುಗಳು ಹಾಗೂ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿ ನಾವು ಸಿಬ್ಬಂದಿಗಳ ಪರವಾಗಿ ನಾವು ಕೇಳಿಕೊಳ್ತಿದ್ದೆ.
ಎಲ್ಲರಿಗೂ ನಮಸ್ಕಾರ. ನಾವೀಗ ನೀರೆ ಗ್ರಾಮ ಪಂಚಾಯತ್ನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಸಜ್ಜಾಗ್ತಾ ಇದ್ದೇವೆ. ನಾನು ಮಾಲಿನಿ ಜೆ ಶೆಟ್ಟಿ, ಮಾಜಿ ತಾಲೂಕ್ ಪಂಚಾಯತ್ನ ಅಧ್ಯಕ್ಷರು. ಬಹುಶಃ ಜನರಿಗೆ, ಗ್ರಾಮದ ಜನರಿಗೆ ಒಂದು ಮೂಲಭೂತ ಸೌಕರ್ಯವನ್ನು, ಸರ್ಕಾರದ ಸೌಲಭ್ಯವನ್ನು ಒದಗಿಸಿಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಸುಸಜ್ಜಿತವಾದ ನಮಗೆ ಒಂದು ಕಟ್ಟಡ, ನಮ್ಮ ಪಂಚಾಯತ್ನಲ್ಲಿ ಎಲ್ಲ ರೀತಿಯ ಮೂಲ ಸೌಕರ್ಯಗಳು ನಮಗೆ ಬೇಕು. ಅದು ತುಂಬ ಕಷ್ಟ ಆಗ್ತಿತ್ತು. ನಮ್ಮ ಕಟ್ಟಡ ಬರೀ ಹಳೆಯ ಕಟ್ಟಡ, ಅದರಲ್ಲಿ ಮಳೆಗಾಲದಲ್ಲಿ ನಮ್ಮ ಕಂಪ್ಯೂಟರ್ನ ಕೊಠಡಿ ಸಂಪೂರ್ಣ ಸೋರ್ತಾ ಇತ್ತು. ಅದರೊಟ್ಟಿಗೆ ಸಂಜೀವಿನಿ ಒಕ್ಕೂಟ, ಸಂಜೀವಿನಿ ಸಂಘಗಳು ಆದಮೇಲೆ ಅದಕ್ಕೊಂದು ಕೊಠಡಿ ಪ್ರತ್ಯೇಕ ಕೊಡಬೇಕಂತೇಳಿ ಸರ್ಕಾರದ ಆದೇಶ ಬಂದಾಗ ನಮ್ಮ ಪಂಚಾಯತ್ನಲ್ಲಿ ಒಂದು ಸಣ್ಣ ಕೊಠಡಿಯನ್ನು ಅವರಿಗೆ ಕೊಟ್ಟಿದ್ದೆವು. ನಮ್ಮ ಗ್ರಾಮ ಪಂಚಾಯತಿಗೆ ಬಹುಶಃ ಮಹಿಳಾ ಸ್ನೇಹಿ ಅಂತ ಗ್ರಾಮ ಪಂಚಾಯತ್ ಅಂತ ಹೊಸ ನಾಮಕರಣ ಆಗಿದೆ. ಅದು ಕೂಡ ನಮ್ಮ ಮಹಿಳೆಯರಿಗೆ ಒಂದು ಸಿಕ್ಕಂತಹ ಗೌರವ ಅಂತ ನಾವು ಭಾವಿಸ್ತೇವೆ. ಈ ಕಾರ್ಕಳ ಮತ್ತು ಉಡುಪಿ ಹೈವೇಯಲ್ಲಿ ನಮ್ಮದು ಒಂದು ದೊಡ್ಡ ಪಂಚಾಯತ್. ಬಹುಶಃ ಉಡುಪಿ ಜಿಲ್ಲೆಯಲ್ಲಿ ನನ್ಗನ್ನಿಸ್ತದೆ ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲಿಯೂ ಕೂಡ ಎಷ್ಟು ಚಂದವಾಗಿ ಒಂದು ಗ್ರಾಮ ಪಂಚಾಯತ್ ನಮ್ಮ ಪಂಚಾಯತ್ನ ಅಧ್ಯಕ್ಷರಾದ ಸಚ್ಚಿದಾನಂದ ಪ್ರಭು ಅವರು ಅಧಿಕಾರವನ್ನು ವಹಿಸಿಕೊಂಡ ನಂತರ ಅವರದ್ದು ಒಂದೇ ಕನಸು ಯಾವಾಗಲೂ, ನಮಗೆ ಒಂದು ಗ್ರಾಮ ಪಂಚಾಯತ್ನ ಹೊಸ ಕಟ್ಟಡ ಆಗಬೇಕು ಅಂತೇಳಿ ಅವರದೊಂದು ಆಸೆ ಇತ್ತು. ಅದಕ್ಕೆ ಅವರು ಬಹಳ ಛಲ ಬಿಡದೆ ಎಲ್ಲೆಲ್ಲಿ ಮೂಲದಿಂದ ಯಾವ ಯಾವ ಹಣ ಸಿಗ್ತದಂತೇಳಿ ದಿನ ಅದನ್ನೇ ಎಣಿಸಿ ಅವರು ನಮಗೆ ಫೋನ್ ಮಾಡೋದು, ಇವತ್ತು ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತೇಳಿ. ಆ ಒಂದು ಮೂಲವನ್ನು ಕ್ರೋಢೀಕರಿಸಿ ದಾನಿಗಳಿಂದ ಊರಿನವರಿಗೂ ಕೂಡ ನಾವು ಎಲ್ಲಿ ಹೋದೆವು ಅಲ್ಲಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ ಹಣ ಕೇಳಲಿಕ್ಕೆ ಹೋದಾಗ. ಆದ್ದರಿಂದ ಇಷ್ಟು ದೊಡ್ಡ ಒಂದು ಎಲ್ಲರ ನಮ್ಮ ವಿಕ್ರಮ ಹೆಗ್ಡೆ ಆಗಿರ್ಬೋದು, ರವೀಂದ್ರ ನಾಯ್ಕ ಆಗಿರ್ಬೋದು, ನಮಗೆ ಸುಮಾರು ನಮ್ಮ ಪಂಚಾಯತ್ನ ಎಲ್ಲ ಸದಸ್ಯರು ಇರ್ಬೋದು, ಅವರ ಒಂದು ಎಲ್ಲರ ಸಪೋರ್ಟಿಂದ ಒಂದು ಒಳ್ಳೆಯ ಗ್ರಾಮ ಪಂಚಾಯತ್ ಆಗಿ ಮೂಡಿ ಬಂದಿದೆ. ಇವತ್ತು ನಾಳ್ದು 12ನೇ ತಾರೀಕಿಗೆ ಇದು ಉದ್ಘಾಟನೆಗೊಳ್ಳಲಿಕ್ಕಿದೆ. ಈ ಒಂದು ಗ್ರಾಮ ಪಂಚಾಯತ್ನ ಉದ್ಘಾಟನಾ ಸಮಾರಂಭಕ್ಕೆ ನಾವು ತಾಲೂಕಿನ ಎಲ್ಲ ಮಹಿಳೆ ಸಂಜೀವಿನಿ ಒಕ್ಕೂಟದ ಅವರದ್ದು ಕೂಡ ವಿಶೇಷತೆ ಒಂದುಂಟು. ಅವರ ಒಂದು ಜಿಲ್ಲಾ ಮಟ್ಟದ ಸಂಜೀವಿನಿ ಸಂತೆ ಅಂತೇಳಿ ನಮ್ಮದು ಮಧ್ಯಾಹ್ನ 2:30 ನಂತರ ಅವರ ಒಂದು ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಜೀವಿನಿ ಒಕ್ಕೂಟದ ಮಹಿಳೆಯರು ಕೂಡ ಆಗಮಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಈ ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ನೀರೆ ಗ್ರಾಮ ಪಂಚಾಯತ್ನ ನೂತನ ಕಟ್ಟಡದ ವಿಶೇಷತೆ ಏನು ಎಂಬುದು ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಿ. ಧನ್ಯವಾದ.